ಇದೆ. Okay, thank.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿರಂತರವಾಗಿ ಆಂದೋಲನದ ಕೆಲಸವನ್ನು ಮಾಡ್ತಾ ಚುನಾವಣೆ ಕೂಡ ಬಹಳ ಅತ್ಯಂತ ಮಹತ್ವದ್ದು. ಈ ಚುನಾವಣೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನು ತೀರ್ಮಾನ ತಗೊಳ್ತಕ್ಕಂಥ ಪರಿಸ್ಥಿತಿ ಬಂತು ಅಂತಕ್ಕಂಥದ್ದನ್ನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಭಾಳ ಮುಖ್ಯವಾಗಿ ಇಡೀ ಕರ್ನಾಟಕದಲ್ಲಿ ಎಂಬತ್ತೇಳು ಲಕ್ಷ ರೈತ ಕುಟುಂಬಗಳಿದಾವೆ. ಹೆಚ್ಚು ಕಮ್ಮಿ ಮೂರು ಕೋಟಿ, ಮೂರುವರೆ ಕೋಟಿ ಜನ ರೈತರಿದಾವೆ. ಇಡೀ ಭಾರತದಲ್ಲಿ ಮೂರುವರೆ ಕೋಟಿ ರೈತ ಕುಟುಂಬಗಳದಾವು. ತೊಂಬತ್ತು ಕೋಟಿಗಿಂತ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ದೇಶ ಇದು. ಕಳೆದ ಹತ್ತು ವರ್ಷಗಳಲ್ಲಿ, ಅದಕ್ಕೂ ಮುಂಚೆ ಬಿಕ್ಕಟ್ಟಿರಲಿಲ್ಲ ಅಂತಲ್ಲ, ಭಾರಿ ಬಿಕ್ಕಟ್ಟನ್ನು ಅನುಭವಿಸಿದ್ವಿ. ಆದರೆ ಹತ್ತು ವರ್ಷಗಳಲ್ಲಿ ನಾವು bjp ಅಂತ ಒಂದು ರಾಜಕೀಯ ಪಕ್ಷ ತನ್ನ ಚುನಾವಣೆ ಸಂದರ್ಭದಲ್ಲಿ ಎಂ ಎಸ್ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡ್ತೀವಿ, ನಿಮ್ಮ ಮಾರ್ಕೆಟಿನ ರೇಟನ್ನು ದ್ವಿಗುಣ ಮಾಡ್ತೀವಿ, ಕೃಷಿಯನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದರು. ಮಾಡಿರ್ತಕ್ಕಂಥದ್ದೆಲ್ಲ ಯಾರು ನಾವು ಸಾವಿರಾರು ಲಕ್ಷಾಂತರ ಅರ್ಜಿಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ತಿರಸ್ಕರಿಸಿ ತಮ್ಮ ಮನಸ್ಸಿನಲ್ಲಿ ಬಂದಿರತಕ್ಕಂಥ ಮೂರು ಕಾಯ್ದೆಗಳನ್ನು ಜಾರಿ ಮಾಡಿದರು, ಕಾನೂನು ಪ್ರಕಟಿಸಿದರು. ಅದು ಎಂಥ ಸಂದರ್ಭದಲ್ಲಿ? ಕೋವಿಡಿನ ಪರಿಸ್ಥಿತಿ ಸಂದರ್ಭದಲ್ಲಿ. ಮೊದಲನೇದು, ಭಾರತ ದೇಶದ ಆಗಲೇ ಹೇಳಿದಂಗೆ ಮೂರುವರೆ ಕೋಟಿ ರೈತರ ಭೂಮಿ ಉಳಿಬಾರದು ಅಂತಕ್ಕಂಥ ತೀರ್ಮಾನ ಅದರ ಹಿಂದೆ ಇದೆ. ಕಾರ್ಪೊರೇಟ್ ವ್ಯವಸ್ಥೆಯನ್ನು ತರಬೇಕನ್ನೋ ಕಾರಣಕ್ಕಾಗಿಯೇ ಕಾಂಟ್ರಾಕ್ಟ್ ಬೇಸಿಕ್ಕನ್ನು ಒಂದು ಕಾನೂನನ್ನು ಇಂಟ್ರೊಡ್ಯೂಸ್ ಮಾಡಿದರು. ಅದು ಎಷ್ಟು ಕೆಟ್ಟ ಕಾನೂನು ಅಂದರೆ, ಯಾವುದೇ ಕಾಂಟ್ರಾಕ್ಟ್ ಹತ್ರ ನಮ್ಮ ಭೂಮಿಯನ್ನು ಕಾಂಟ್ರಾಕ್ಟ್ ಮಾಡ್ಕೊಂಡ್ಮೇಲೆ ಅವನು ದುಡ್ಡು ಕೊಡದೇ ಇದ್ದರೆ ಕೋರ್ಟಿಗೆ ಹೋಗಂಗಿಲ್ಲ ಅಂತಕ್ಕಂಥ ನಿಯಮವನ್ನು ಸೇರಿಸಿದ್ರು. ತಹಶೀಲ್ದಾರರು ಡಿ ಸಿ ಲೆವೆಲ್ನಾಗ ಬಗೆಹರಿಸಬೇಕು ಅಂತಕ್ಕಂಥ ಒಂದು ಸಣ್ಣ ಸೂಚನೆ ಕೊಟ್ಟು ಕೈ ಬಿಟ್ಟರು. ಅಂದರೆ ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರಾರಂಭದಲ್ಲಿ ನಮ್ಮ ಹೊರಕೇರಪ್ಪರದು, ಬಸವರೆಡ್ಡಿಯವ್ರದ್ದು, ಯಾದವ ರೆಡ್ಡಿಯವ್ರದ್ದು ಒಂದು ಹತ್ತು ಎಕರೆ ಭೂಮಿಗೆ ಒಂದೊಂದು ಲಕ್ಷ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡ್ಕೊಂಡು ಒಂದು ವರ್ಷ ಕೊಟ್ಟು ಇಪ್ಪತ್ತು ವರ್ಷ ಅಗ್ರಿಮೆಂಟ್ ಮಾಡ್ಕೊಂಡು ಹತ್ತೊಂಬತ್ತು ವರ್ಷನೂ ಕೊಡ್ಲಾರ್ದಂಗೆ ಇವ್ರನ್ನ ನಾಶ ಮಾಡಿ ಇಡೀ ಕಾರ್ಪೊರೇಟ್ ವ್ಯವಸ್ಥೆಗೆ ಕೃಷಿ ಭೂಮಿ ಹೋಗ್ಬೇಕಂತಕ್ಕಂಥ ಇಚ್ಛೆಯನ್ನು ಅದರಲ್ಲಿ ಇಂಡೈರೆಕ್ಟ್ ಇರೋದ್ರಿಂದನೇ ಇಡೀ ಒಂದು ರೈತ ಸಂಘಟನೆಗಳು ಭಾಳ ಅದಾವು, ಭಾಳ ಸೈದ್ಧಾಂತಿಕವಾದ ನೂರಾರು ಭಿನ್ನಾಭಿಪ್ರಾಯಗಳದಾವು, ಎಷ್ಟೋ ಬೇರೆ ಬೇರೆ ಕಲರ್ನ ಹಾಕೊಂಡಿರ್ತಕ್ಕಂಥವ್ರು ರೈತ ಸಂಘಟನೆಗಳದಾವು ಭಾರತದಲ್ಲಿ. ಆಗ ಐನೂರ ನಲವತ್ತು ಸಂಘಟನೆಗಳು ಭಾರತದಲ್ಲಿ ಸೇರಿ ಎಲ್ಲ ಭಿನ್ನ ಮತ ಮರೆತು ಈ ವ್ಯವಸ್ಥೆ ಬರಬಾರ್ದು, ಕರೆಂಟು ಖಾಸೀಕರಣ ಆಗಬಾರ್ದು, ಮಾರ್ಕೆಟು ರೈತರ ಕೈಯಲ್ಲೇ ಇರಬೇಕು, ಎ ಪಿ ಎಂ ಸಿಗಳನ್ನ ಬಲಪಡಿಸಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ಚಳವಳಿ ಪ್ರಾರಂಭ ಆಯಿತು. ಹದಿಮೂರು ತಿಂಗಳ ಹೋರಾಟ ನಡೀತು. ಎಷ್ಟು ಹಿಂಸೆ ಕೊಟ್ರಂದ್ರೆ ರೈತರನ್ನ, ಕೃಷಿನ ಯಾವುದೇ ಕಾರಣಕ್ಕೂ ಪ್ರೀತಿ ಮಾಡ್ತಕ್ಕಂಥ ಮನಸ್ಸಿಲ್ಲದಂಥ ಸ್ಥಿತಿಯಲ್ಲಿ ನಡ್ಕೊಂಡದ್ದು ಜಗತ್ ಜಾಹೀರಾತಾಗಿದೆ. ಅದರ ಫಲವಾಗಿ ಏಳ್ನೂರ ಐವತ್ತು ನಾಲ್ಕು ಜನ ರೈತರು ಅಲ್ಲಿ ಪ್ರಾಣ ಕಳ್ಕೊಂಡ್ರು. ಲಿಖಿಂಪುರ ಅಂತಕ್ಕಂಥ ಒಂದು ಏರಿಯಾದಲ್ಲಿ ಕೇಂದ್ರ ಸಚಿವರ ಮಗ ಜೀಪ್ ತಗೊಂಡು ಮೂರು ಜನರ ರೈತರನ್ನ ಹಗಲತ್ತೆ ಅವ್ರನ್ನ ಹತ್ಯೆ ಮಾಡ್ತಾರೆ. ಈ ರೀ ಯಾವತ್ತೂ ಕೂಡ ಆ ಕೇಂದ್ರ ಸಚಿವರನ್ನ ತೆಗೆದಾಕಲ್ಲ, ಕ್ಷಮೆನೂ ಕೇಳಲ್ಲ. ಇಂಥ ಪರಿಸ್ಥಿತಿಗೆ ಬಂದಾಗ ಹೋರಾಟ ದೀರ್ಘವಾಯಿತು. ಉತ್ತರ ಪ್ರದೇಶ ಚುನಾವಣೆ ಇತ್ತು. ಆಗ ನರೇಂದ್ರ ಮೋದಿ ಅಲ್ಲಿವರೆಗೂ ಬಾಯಿ ಬಿಡದೇ ಇರತಕ್ಕಂಥವ್ರು ಇಡೀ ರೈತರನ್ನ ಕ್ಷಮೆ ಕೇಳಿ ಮೂರು ಕಾಯ್ದೆಗಳನ್ನ ವಾಪಸ್ ತಗಂತೀನಿ, ಪಾರ್ಲಿಮೆಂಟಲ್ಲಿ ಕರೆಂಟ್ ಕಾಯ್ದೆಯನ್ನ ನಾನು ರೈತರ ಒಪ್ಪಿಗೆಯನ್ನು ಜಾರಿ ಮಾಡಲ್ಲ ಅಂತಕ್ಕಂಥ ಮಾತನ್ನ ಕೊಟ್ಟರು.
ವಿಡಿಯೋ ಮಾಡ್ಬೇಕು, ಫೋಟೋ ಫೋಟೋ.
ಸರಿ, ನಂತರ ಏನಾಯಿತು? ಕಳೆದ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಆ ಆ್ಯಕ್ಟನ್ನು ಇಡೀ ಭಾರತ ದೇಶದ ವಿದ್ಯುತ್ ಖಾಸೀಕರಣ ಕಾಯ್ದೆಯನ್ನು ಪಾಸ್ ಮಾಡಿದ್ರು. ಇವತ್ತು ಮೂರು ಕಾಯ್ದೆಗಳು ಇನ್ನೂ ಗಂಡಾಂತರ ನಮ್ಮ ತಲೆ ಮೇಲೆ ಸುತ್ತಲೇ ಇದೆ. ಈ ಕಾರಣಕ್ಕಾಗಿ ನಾವು ತೀರ್ಮಾನ ಮಾಡಿದ್ದೀವಿ, bjp ಮತ್ತು ಅದರ ಮಿತ್ರ ಪಕ್ಷಗಳಿಗೆ ನಾವೊಬ್ಬರೇ ಅಲ್ಲ, ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಖು ಎಸ್ ಕೆ ಎಂ ಸಂಯುಕ್ತ ಕಿಸಾನ್ ಮೋರ್ಚಾದ ಅಡಿಯಲ್ಲಿ ದೇಶ ಮಟ್ಟದಲ್ಲಿ ಸಂಘಟನೆ ಸೇರಿದ್ವಿ. ಡೆಲ್ಲಿ ಒಳಗೆ ಐನೂರ ನಲವತ್ತು ನಾಲ್ಕು ಸಂಘಟನೆಗಳು ತೀರ್ಮಾನ ಮಾಡಿದ್ದೀವಿ. ಇಡೀ ಭಾರತದಲ್ಲಿ ಕೃಷಿಯನ್ನ ನಾಶ ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ ಈ bjp ಮತ್ತು ಅದರ ಜೊತೆಗಿರೋ ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ಎನ್ ಡಿ ಎ ಒಕ್ಕೂಟ ಅಂತ ಏನು ಕರೀತಾರ, ಅದಕ್ಕೆ ಯಾವುದೇ ಕಾರಣಕ್ಕೆ ಮತವನ್ನು ಹಾಕಬಾರ್ದು ಅಂತಕ್ಕಂಥ ತೀರ್ಮಾನವನ್ನ ಅಲ್ಲಿ ಏನು ತೀರ್ಮಾನ ಮಾಡಿದ್ರು ಅದರ ಭಾಗವಾಗಿ ನಾವು ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹತ್ತು ಲಕ್ಷ ಕರಪತ್ರ ಹಾಕಿ ಮನೆ ಮನೆಗೂ ಹೋಗಿ ಅನ್ನ ಬೆಳೆಯೋರು, ಅನ್ನ ಉಣ್ಣೋರು, ಇವರಿಬ್ಬರಿಗೂ ನಾವು ವಿನಂತಿ ಮಾಡ್ಕೊಂತಿದ್ದೀವಿ. ಅನ್ನ ಬೆಳೆ ರೈತರು ನಾವು ತೀರ್ಮಾನ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ bjp ಅದರ ಮಿತ್ರ ಪಕ್ಷ J D S J D S ಕೂಡ ಇವತ್ತು ರೈತರದು ಅಂತಕ್ಕಂಥ ಭಾವನೆ ಇತ್ತು. ಯಡಿಯೂರಪ್ಪನವರು ಭೂ ಸುಧಾರಣೆ ಕಾಯ್ದೆಯನ್ನ ಸುಗ್ರೀವಾಜ್ಞೆ ಮೂಲಕ ತಂದಾಗ, ಅದನ್ನು ಮತ್ತೆ ಚರ್ಚೆ ಒಳಪಡಿಸಿದಾಗ ಮೇಲ್ಮನೆಯಲ್ಲಿ ಇದೇ ಜೆ ಡಿ ಎಸ್ನವರು ಅದಕ್ಕೆ ಓಟ್ ಹಾಕಿ ನಾವು ರೈತ ವಿರೋಧಿ ಅಂತೇಳಿ ಕ್ಲೀನಾಗಿ ಅವತ್ತೇ ಅವರು ಕೈ ತೊಳ್ಕೊಂಡ್ಬಿಟ್ರು.
ಅಷ್ಟು ಮಾತ್ರ ಅಲ್ಲ, ಇವತ್ತು ಅವ್ರ ಜೊತೆ ಸಂಪೂರ್ಣ ಸೇರಿದ್ರೆ ನಿಮ್ಗೆ ಗೊತ್ತಿದೆ, ಇವ್ರನ್ನ ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ. ಯಾವ ಕಾರಣ ಅಂತಂದರೆ ಇವ್ರದ್ದು ಒಳಗುಟ್ಟೇನೆಂದ್ರೆ ಕೃಷಿಯನ್ನು ನಾಶ ಮಾಡ್ತಕ್ಕಂಥ ಕಾರಣಕ್ಕಾಗಿ. ಇನ್ನು ಅನೇಕ ಅಂಶಗಳದಾವು, ಅನೇಕ ಅಂಶಗಳದಾವು. ಯಾ ಇಡೀ ನಮ್ಮ ಕೋಟ್ಯಾಂತರ ಜನ ನಮ್ಮ ನಮ್ಮದೇ ಆದ ಧರ್ಮ ಇದೆ, ನಮ್ಮದಾದ ಭಾಷೆ ಇದೆ, ನಮ್ಮದಾದ ಆಚರಣೆಗಳದಾವು, ನಮ್ಮದೇ ಆದ ದೇವರುಗಳದಾವು. ಇವನ್ನ ಬೀದಿಗೆ ತಂದು ಭಾವನೆಗಳನ್ನು ಕೆರಳಿಸಿ ರೈತರನ್ನ, ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಯಾರೇ ಮಾಡಿ ಅದಕ್ಕೆ ಅದು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಬಿ ಜೆ ಪಿಯ ಮುಖ್ಯವಾದ ಅಜೆಂಡನೇ ಕೋಮುವಾದವನ್ನು ಎಬ್ಬಿಸ್ತಕ್ಕಂಥದ್ದು, ಜಾತಿ ಜಾತಿ ಮಧ್ಯೆ ಸಂಘರ್ಷ ಉಂಟು ಮಾಡ್ತಕ್ಕಂಥದ್ದು, ಜನರ ಬದುಕಿನ ಸಮಸ್ಯೆಗಳನ್ನು ಮರೆಮಾಚತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಆ ಕಾರಣಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ, ಪ್ರತಿ ತಾಲೂಕಲ್ಲಿ, ಈಗ ಉದಾಹರಣೆಗೆ ಚಿತ್ರದುರ್ಗ ಜಿಲ್ಲೆ ಆರು ಏಳು ತಾಲೂಕು ಅದಾವ, ಆರು ತಾಲೂಕು ಅದಾವ. ಆರು ತಾಲೂಕಲ್ಲಿ ಒಂದೊಂದು ತಾಲೂಕಿನಲ್ಲಿ ಹತ್ತು ಜನ ಹದಿನೈದು ಜನ ಸೈಕಲ್ ಮೋಟರ್ಗಳು ತಗೊಂಡು ನಾವು ನಮ್ಮ ಸ್ವಂತ ಖರ್ಚನ್ನು ನಿಭಾಯಿಸಿ ಪೆಟ್ರೋಲ್ ಹಾಕ್ಕೊಂಡು ಕರಪತ್ರ ತಗೊಂಡು ಇಡೀ ಮನೆ ಮನೆಗೆ ಹಂಚಿ ಇನ್ನೊಂದು ತೀರ್ಮಾನ ಮಾಡಿದ್ವಿ. ಈ ಎರಡು ಕರಪತ್ರ ನೀವು ಬಿಡುಗಡೆ ಮಾಡ್ತೀವಿ. ಇನ್ನೊಂದು ತೀರ್ಮಾನ ಮಾಡಿದ್ದೀವಿ, ಯಾವ ಅನ್ನ ಬೆಳೆಯುವ ರೈತದನ ಅವನು ತೀರ್ಮಾನ ಮಾಡ್ತಾನೆ. ಏಳ್ನೂರ ಐವತ್ತು ನಾಲ್ಕು ಜನ ರೈತರನ್ನ ಪ್ರಾಣ ತೆಗೆದುಕೊಂಡಿರ್ತಕ್ಕಂಥ ಓ ನಮ್ಮ ಅಣ್ಣ ತಮ್ಮಂದಿರ ನಿಮ್ಮ ಮೇಲೆ ನನ್ನ ಆಣೆ. ಹತ್ತು ವರ್ಷದಲ್ಲಿ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನರು ರೈತರ ಆತ್ಮಹತ್ಯೆ ನಡೀತು, ವಿಷ ಕುಡಿದ್ರು, ನೇಣು ಹಾಕ್ಕೊಂಡ್ರು. ಇವ್ರ ಮೇಲೆ ನಮ್ಮ ಆಣೆ. ಕೃಷಿ ಉಳಿವಿಗಾಗಿ ನೀವು ಹೋರಾಟ ಮಾಡಿದಿರಿ, ಇದನ್ನ ಎದುರಿಸಕ್ಕಾಗದ ಪ್ರಾಣ ಬಿಟ್ಟಿರಿ. ನಾವು ತೀರ್ಮಾನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಮಗೆ ಧಕ್ಕೆ ಉಂಟು ಮಾಡಿರ್ತಕ್ಕಂಥ ಬಿಜೆಪಿ ಮತ್ತು ಅದರ ಜೊತೆ ಪಕ್ಷಗಳಿಗೆ ನಮ್ಮ ಮತ ಇಲ್ಲ.